ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಮಂಗ ಎಷ್ಟು ಬಂದಿದ್ದಾವೆ ಅಂತ. ಮಂಗದ ಕಾಟ ಆದರೂ ಸ್ವಲ್ಪ ಜಾಸ್ತಿನೇ ಆಗಿದೆ. ಕೆಲವೊಬ್ಬರೆಲ್ಲ ಪಟಾಕಿ ಹಚ್ಚಿ ಅಂದರು. ಏನು ನಾವು ಪಟಾಕಿ ಹಚ್ಚಿದ ದಿನ ಮಾತ್ರ ಆವಾಗ ಓಡೋಗುತ್ತೆ, ಆಮೇಲೆ ಮತ್ತೆ ವಾಪಸ್ ಬಂದು ಕೂತ್ಕೊಂಡ್ಬಿಡುತ್ತವೆ. ಬಂದರೆ ಒಂದು ಹದಿನೈದು ಇಪ್ಪತ್ತು ಮಂಗ ಬರುತ್ತೆ. ತುಂಬಾ ಸಾಕಾಗ್ಬಿಟ್ಟಿದೆ, ಬೇಜಾರಾಗ್ಬಿಟ್ಟಿದೆ. ನನ್ನ ಗಿಡಗಳಂತೂ ಗಿಡಗಳನ್ನ ಮುರಿದು ಹಾಕಿದೆ, ಕೆಲವೊಂದು ಪಾಟ್ಗಳನ್ನು ಒಡೆದು ಹಾಕುತ್ತೆ. ಡೈಲಿ ಒಂದೊಂದು ಪಾಟು ಒಡೆದು ಹಾಕ್ತಾಯಿದೆ. ಸ್ವಲ್ಪ ಬೇಜಾರು ಅನ್ನಿಸ್ತಾ ಇದೆ. ಒಂದು ತರಕಾರಿ ಅಂತೂ ತಿಂತಾಯಿದೆ, ತಿನ್ನಲಿ. ಪಾಟ್ ಒಡೆದು ಹಾಕಿದ್ರೆ, ಗಿಡ ಮುರಿದ್ರೆ ಸ್ವಲ್ಪ ಬೇಜಾರು ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಆ ಸ್ಥಿತಿ ಇದೆ. ಎಲ್ಲರ ಮನೆಗೂ ಕಾಟ ಇದೆ ಇಲ್ಲಿ, ಅಷ್ಟು ಮಂಗ ಬರುತ್ತೆ. ನೋಡಿ ಯಾವ ರೀತಿ ಕೂತಿದ್ದಾವೆ ಅಂತ. ಎಲ್ಲರ ಮನೆಯಿಂದನೂ ಒಂದು ಸ್ವಲ್ಪ ಸ್ವಲ್ಪ ಏನಾದರೂ ಹಿಡ್ಕೊಂಡು ಬಂದು ಗಲೀಜು ಮಾಡುತ್ತೆ. ಈಗ ನೋಡಿ ಮೇಲೆ ಯಾವ ರೀತಿ ಕೂತಿದೆ ಅಂತ. ಮೇಲೆ ಒಬ್ಬರ ಮನೆಯಿಂದ ಏನೋ ತೊಗೊಂಡು ಬಂದಿತ್ತು ಹಣ್ಣದು, ಅದನ್ನ ತೊಗೊಂಡು ಕೂತಿದೆ. ಇಲ್ಲಿ ನೋಡಿ, ಇಲ್ಲೂ ಇದೆ. ನಮ್ಮದು ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಕಾಟ ಜಾಸ್ತಿ. ಯಾಕಂದರೆ ಗಿಡಗಳೆಲ್ಲ ನಮ್ಮ ಮಾಳಿಗೆ ಮೇಲೆ ಸಿಕ್ಕುತ್ತೆ ಅವಕ್ಕೆ, ಅಲ್ಲಿಂದ ಜಂಪ್ ಮಾಡೋಕ್ಕೆಲ್ಲ ಅನುಕೂಲ ಆಗುತ್ತೆ. ಹಾಗೆ ಬನ್ನಿ, ನಾನು ಈ ಗಾರ್ಡನಲ್ಲಿ ಏನೇನು ಕೆಲಸ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಸ್ವಲ್ಪ ತರಕಾರಿ ಎಲ್ಲ ತೆಗಿತಾ ಇದ್ದೆ. ನಾನು ಬೆಳಿಗ್ಗೆ ಗಾರ್ಡನಿಗೆ ಹೋಗಬೇಕು ಅನ್ನೋಷ್ಟರಲ್ಲೇ ಮಂಗ ಬರೋಕ್ಕೆ ಶುರುವಾಗಿತ್ತು. ಒಂದು ಸ್ವಲ್ಪ ಮಂಗ ಇತ್ತು, ಹಾಗಾಗಿ ನಾನು ಮೇಲೆ ಬಂದಿರಲಿಲ್ಲ. ಅದೆಲ್ಲ ಸ್ವಲ್ಪ ಹೋದ್ಮೇಲೆ ಹೋದೆ. ನೋಡಿ ಇಲ್ಲಿ ಟೊಮೆಟೊ ಗಿಡ ಯಾವ ರೀತಿ ಮುರಿದಾಕಿದೆ ಅಂತ. ತುಂಬ ದೊಡ್ಡದಾಗಿ ಚೆನ್ನಾಗಿ ಬೆಳ್ಕೊಂಡಿದೆ. ಕಾಯಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಿಟ್ಟಿದೆ ಇದರಲ್ಲಿ. ನಾನು ಆ್ಯಕ್ಚುಲಿ ಟೊಮೆಟೊ ಕಾಯಿಗೋಸ್ಕರನೇ ನಾನು ಗಿಡ ಬೆಳೆಸೋದು. ಟೊಮೆಟೊ ಕಾಯಿ ಚಟ್ನಿ ಅಥವಾ ಕೊಬ್ಬರಿ ಚಟ್ನಿಗೆ ಟೊಮೆಟೊ ಕಾಯಿನ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಹಣ್ಣಾಗಕ್ಕೆ ಬಿಡಲ್ಲ ನಾನು ಕೂಡ. ನೋಡಿ, ಇದು ಒಂದು ಜವಾರಿ ಇದೆ, ಒಂದು ಹೈಬ್ರಿಡ್ ಇದೆ. ಹೈಬ್ರಿಡ್ ಇರೋದು ಅಷ್ಟು ಹುಳಿ ಇಲ್ಲ, ಇದು ಜವಾರಿದು ಮಾತ್ರ ಹುಳಿ ಇರುತ್ತೆ. ನೋಡಿ, ಮಂಗ ಟೊಮೆಟೊ ಕಾಯಿನ ಅರ್ಧ ಅರ್ಧ ತಿಂದು ಬಿಸಾಕಿ ಹೋಗಿದೆ. ಪೂರ್ತಿನೂ ತಿನ್ನಲ್ಲ ಅದು. ನೋಡಿ ಯಾವ ರೀತಿ ಗಿಡದಲ್ಲೇ ಕಡ್ದಿದೆ ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಡ್ದಿದೆ ಅಂತ. ನಾನು ಗಿಡದಲ್ಲಿ ಕಡಿಯಲ್ಲ, ಮಂಗ ತಿಂದು ಬಿಸಾಕತ್ತೆ ಅಂದ್ಕೊತೀವಿ, ಕೆಲವೊಂದು ಸರಿ ಅದೇ ರೀತಿ ಆಗುತ್ತೆ. ನೋಡಿ, ಟೊಮೆಟೊ ಗಿಡನ ಇವತ್ತು ಮುರಿದು ಹಾಕಿದೆ. ಈ ಎರಡು ಮೂ ಎರಡು ಟೊಮೆಟೊ ಗಿಡನ ಮುರಿದು ಹಾಕಿದೆ. ಅದು ಸ್ವಲ್ಪ ಟೊಮೆಟೊ ಕಾಯಿ ಸಿಕ್ತು, ಅದನ್ನು ನಾನು ಇವತ್ತು ತೆಗಿತಾ ಇದ್ದೀನಿ ಚಟ್ನಿ ಮಾಡೋಕ್ಕೋಸ್ಕರ ಅಂತ. ಆಮೇಲೆ ಈ ಟೊಮೆಟೊ ಗಿಡನ ನಾನು ಒಂದು ದಾರದಿಂದ ಕಟ್ಟಿ ಹಾಕ್ತೀನಿ, ಇಲ್ಲಾಂದರೆ ಗಿಡ ಬೆಳವಣಿಗೆ ಆಗಲ್ಲ. ಎಲ್ಲ ಬಾಡೋದಂಗಾಗಿದೆ ಅದು ಗಿಡ ಮುರಿದೋಗಿದ್ದಕ್ಕೆ. ನೋಡಬೇಕು ಅದು ಬರುತ್ತಾ ಇಲ್ವಾ ಅಂತ ನಿಮಗೆ ನೆಕ್ಸ್ಟು ತೋರಿಸ್ತೀನಿ ನಾನು. ಈಗ ಸದ್ಯಕ್ಕೆ ನಾನು ಯಾವುದೇ ಥರ ತರಕಾರಿನ ಹಾಕಿಲ್ಲ ಫ್ರೆಂಡ್ಸ್.
ಕಡಿಮೆ ಹಾಕಿರೋದು. ಇದ್ದಿದ್ದಲ್ಲೇ ನಾನು ತರಕಾರಿ ತೆಗಿತಾ ಇದ್ದೀನಿ ಅಷ್ಟೇ. ಹಾಗೆ ನಾನು ಒಂದಿಷ್ಟು ರೀಪಾಟ್ಗಳನ್ನು ಮಾಡಿದೆ. ಇದನ್ನೆಲ್ಲ ಮೊದಲೇ ಮಾಡಬೇಕಿತ್ತು ಆ್ಯಕ್ಚುಲಿ, ನನಗೆ ಲೇಟ್ ಆಯಿತು ಮಾಡೋದಕ್ಕೆ. ಇಲ್ಲೋಡಿ ಗ್ಲ್ಯಾಡಿಯಸ್ ಬಲ್ಬ್ಸ್ ನಾನು ತೊಗೊಂಡು ಬಂದು ಹಾಕಿದ್ದೆ. ಮೀಶೋನಲ್ಲಿ ನಾನು ತರಿಸಿದ್ದೆ ಅಂತ ನಿಮಗೆ ಅನ್ಬಾಕ್ಸಿಂಗ್ ವಿಡಿಯೋ ಕೂಡ ಮಾಡಿದ್ದೆ. ಅದನ್ನೆಲ್ಲ ಈಗ ದೊಡ್ಡದಾಗಿದೆ, ಒಂದು ಸ್ವಲ್ಪ ದೊಡ್ಡ ಪಾಟಿಗೆ ಹಾಕಿದೆ. ಅದು ನಾನು ಕವರಲ್ಲಿ ಹಾಕಿಟ್ಟಿದ್ದೆ. ಆಮೇಲೆ ಕಲಂಚು ಗಿಡ ಕೂಡ ನಾನು repot ಮಾಡಿರಲಿಲ್ಲ, repot ಮಾಡಿದೆ ಅದನ್ನು ಕೂಡ. ಯಾಕಂದರೆ ಈಗ ಹೂ ಬಿಡಬೇಕಾಗಿತ್ತು ಇಷ್ಟರಲ್ಲೇ ಆದರೂ ನಾನು repot ಮಾಡಿದೆ, ಅದನ್ನು ಹಾಗೆ ಬಿಟ್ಟಿದ್ದೆ. ಒಂದು ನಾಲ್ಕು ನಾಲ್ಕು ಗಿಡ ಒಂದರಲ್ಲೇ ಇತ್ತು, ಅದನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ನೋಡಿ ಇಷ್ಟೊಂದು ಟೊಮೆಟೊ ಕಾಯಿ, ಎರಡು ಬದನೆಕಾಯಿ ಬಂತಷ್ಟೇ. ಹೂಗಳೆಲ್ಲನೂ ಚೆನ್ನಾಗಿ ಬಿಡೋಕ್ಕೆ ಶುರುವಾಗಿದೆ. ನಾನು ಹೇಳಿರುವಂಥ ಫರ್ಟಿಲೈಸರ್ಸ್ನ ನೀವು ಯೂಸ್ ಮಾಡಿ ಹೂಗಳು ಬರೋಕ್ಕೆ ಶುರುವಾಗುತ್ತೆ. ಹಾಗೆ ಫ್ರೆಂಡ್ಸ್, ನನ್ನ ದಾಸವಾಳ ಗಿಡದಲ್ಲಿ ನೋಡಿ, ಒಂದು ದಾಸವಾಳ ಐದು ಪಕ್ಳಿದಿದೆ, ಇನ್ನೊಂದು ಗುಚ್ಚು ದಾಸವಾಳ ಇದೆ. ನಾನು ಆ್ಯಕ್ಚುಲಿ ತೋರಿಸಿದ್ದೆ ನಿಮಗೆ ಗುಚ್ಚು ದಾಸವಾಳ ತುಂಬ ದೊಡ್ಡದಾಗಿದೆ ಅಂತ. ಅದರಲ್ಲೇ ಎರಡೂ ಥರ ಹೂ ಬಿಟ್ಟಿದೆ. ನನ್ನ ಗಾರ್ಡನಲ್ಲಿ ಕೆಲವೊಂದರಲ್ಲಿ ಇದೇ ರೀತಿಯಾಗೇ ಬಿಡುತ್ತೆ, ಅದು ಯಾಕೆ ಅಂತ ಗೊತ್ತಿಲ್ಲ ನನಗೂ ಕೂಡ. ಉಳಿದಿದ್ದ ಹೂಗಳೆಲ್ಲ ತುಂಬ ಚೆನ್ನಾಗಿ ಬಿಟ್ಟಿದೆ. ಒಂದು ಸ್ವಲ್ಪ ಖುಷಿ ಅನಿಸುತ್ತೆ, ಸ್ವಲ್ಪ ಗಿಡದಲ್ಲಿ ಡಿಫ್ರೆಂಟಾಗಿ ಹೂ ಬಿಟ್ಟಿದೆ ಅಂತ. ನೋಡಿ ದೊಡ್ಡದಾಗಿದೆ, ಗುಚ್ಚಿಲ್ಲ, ಐದು ಪಕ್ಳಿ ಇದೆ. ಗುಚ್ಚು ದಾಸವಾಳ ಆದರೆ ತುಂಬಾ ದೊಡ್ಡದನ್ನಿಸುತ್ತೆ ನೋಡೋದಕ್ಕೆ. ಹಾಗೆ ಮ್ಯಾರಿಗೋಲ್ಡ್, ಈ ಮ್ಯಾರಿಗೋಲ್ಡ್ ಫ್ಲವರ್ ಏನಿದೆಯಲ್ಲ, ಇದನ್ನು ನೀವು ಬೀಜ ಹಾಕಿದ್ರೆ ಬರುವಂಥದ್ದು, ಇಲ್ಲ ಕಟಿಂಗ್ ಕೂಡ ಹಾಕ್ಕೋಬೋದು. ಈಗ ಸೀಸನ್ ಇದೆ, ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ನೀವು ಆದಷ್ಟು ಈಗ ಹಾಕ್ಕೊಳ್ಳಿ. ಆಮೇಲೆ ಕಾಸ್ಮೋಸ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಹೂ ಬಿಡ್ತವೆ ಇವು. ಗಾರ್ಡನಲ್ಲಿ ನೆಲ ಇದ್ದವ್ರಿಗಂತೂ ತುಂಬಾ ಆರು ಫೀಟ್ ಏಳು ಫೀಟ್ ತನಕ ಗಿಡ ಹೋಗುತ್ತೆ, ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಅದು. ಅದರಲ್ಲಿ ತುಂಬ ವೆರೈಟಿ ಕೂಡ ಇದೆ. ನೋಡಿ ಇಲ್ಲಿ ಹೀರೆಕಾಯಿ ಬಳ್ಳಿ ತುಂಬಾ ಚೆನ್ನಾಗಿ ಬೆಳೆದಿದೆ. ನಾನು ಲಾಸ್ಟು ತೋರಿಸಿದ್ದೆ ನಿಮಗೆ ವಿಡಿಯೋದಲ್ಲಿ, ನಾನು ಹಾಕಿದ್ದೆ ಅಂತ. ಈ ಪಾಟಲ್ಲಿ ಇಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ. ಇದಕ್ಕೇನು ಕಾರಣ ಅಂದರೆ, ನಾನು ಕಿಚನ್ ವೇಸ್ಟು ಮತ್ತು ಗಾರ್ಡನ್ ವೇಸ್ಟನ್ನ ಕೆಳಗಡೆ ಹಾಕಿಬಿಟ್ಟು ಮೇಲೆ ಮಣ್ಣನ್ನು ಹಾಕಿ ಮುಚ್ಚಿದ್ದು. ಅದರಲ್ಲೇ ಒಂದು ನಾಲ್ಕು ದಿನ ಬಿಟ್ಟು ಅದಕ್ಕೆ ನಾನು ಸಸಿನ ಇಟ್ಟಿದ್ದೆ. ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ನೋಡಿ, ಎಲೆ ಎಲ್ಲ ಎಷ್ಟು ದೊಡ್ಡದಾಗಿದೆ ಅಂತ. ಕಾಯಿನೂ ಕೂಡ ಅಷ್ಟೇ ಫ್ರೆಂಡ್ಸ್, ಅಷ್ಟೊಂದು ಬಿಟ್ಟಿದೆ ಇದರಲ್ಲಿ ಕಾಯಿ. ತುಂಬ ಚೆನ್ನಾಗಿ ಅನ್ನಿಸ್ತು. ಬಟ್ ಮಂಗ ಬಿಡ್ತಿಲ್ಲ, ತಿಂತಾ ಇದ್ದಾವೆ ಎಲ್ಲನೂ. ಸಣ್ಣ ಸಣ್ಣ ಹೀರೆಕಾಯಿ ಕೂಡ ಅದು ತಿಂತಾ ಇದೆ. ಬಟ್ಟೆ ಕಟ್ಟಿ ನೋಡಿದೆ ನಾನು, ಬಟ್ಟೆನಲ್ಲೂ ಬಿಚ್ಚಿಬಿಟ್ಟು ತಿಂತಾ ಇದ್ದಾವೆ. ಇನ್ನೊಂದು ಸಾರಿ ಟ್ರೈ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ. ಕಾಯಿ ಮಾತ್ರ ತುಂಬಾ ಆಗಿದ್ದಾವೆ. ಮಂಗ ಬಿಟ್ಟರೆ ಸ್ವಲ್ಪ ಕಾಯಿ ಸಿಗುತ್ತೆ, ಇಲ್ಲ ಅಂದರೆ ಇಲ್ಲ. ನಾನು ಅದನ್ನು ಕೈ ಬಿಟ್ಬಿಟ್ಟಿದ್ದೀನಿ, ಯಾಕಂದರೆ ಮಂಗ ಬಿಡ್ತಾ ಇಲ್ಲ ಅಲ್ವಾ, ಅದು ಹಾಗಾಗಿ. ನೋಡಿ ತುಂಬಾ ಹೂಗಳು ಬರ್ತಾಯಿದೆ, ಆಮೇಲೆ ಕಾಯಿ ಕೂಡ ಬರ್ತಾಯಿದೆ. ನೋಡೋಣ ಎಷ್ಟು ಬಿಡುತ್ತೆ ಅಂತ.
ಗಿಡ ಮಾತ್ರ ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿದೆ. ಆಮೇಲೆ ಹೆಸರುಕಾಯಿ ಬಿಟ್ಟಿದೆ ನೋಡಿ, ಹಸಿರು ಹೆಸರುಕಾಯಿ ನೋಡಿ. ಇದರಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ. ಇದು ತುಪ್ರಿಕಾಯಿ ಗಿಡ, ಒಂದು ಹೆಸರು ಎರಡು ಹೆಸರುಕಾಯಿ ಇದೆ, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ ಎಲ್ಲನೂ. ಇನ್ನೇನು ತೆಗಿಬೇಕು ಹೆಸರುಕಾಯಿನ. ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿದೆ. ಇದರಲ್ಲೂ ಕಾಸ್ಮೋಸ್ ಗಿಡ ಇದೆ, ಅದರಲ್ಲೂ ಇನ್ನೇನು ಹೂವು ಬಿಡೋಕ್ಕೆ ಶುರುವಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.